ಹಾಗೂ ಪರಮಪೂಜ್ಯ ಲಿಂಗೈಕ್ಯ ಶ್ರೀ ಚನ್ನಬಸವ ಮಹಾಸ್ವಾಮಿಗಳವರ 18ನೇ ವರ್ಷದ ಸ್ಮರಣೋತ್ಸವ ಮತ್ತು ಬಸವತತ್ವ ಸಮ್ಮೇಳನದ ಭಕ್ತಿಯ ಆಮಂತ್ರಣವನ್ನು ನಾಡಿನ ಜನತೆಗೆ ಕೊಡೋದಕ್ಕೆ ನಾನು ಮತ್ತು ವಡ್ನಾಳ್ ಜಗಣ್ಣವರು ತಮ್ಮನ್ನೆಲ್ಲ ಆಹ್ವಾನ ಕೊಟ್ಟಿದ್ದೀವಿ. ಶ್ರೀಮಠ ಕಳೆದ 50-60 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಬರ್ತಾ ಇದೆ. ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನು ಕೊಡೋ ದೃಷ್ಟಿಯಿಂದ, ಲಿಂಗೈಕ್ಯರನ್ನ ಸ್ಮರಣೆ ಮಾಡೋ ದೃಷ್ಟಿಯಿಂದ ಈ ನಾಡನ್ನ, ಈ ತಾಲೂಕನ್ನ ಕಟ್ಟಿ ಜನರಿಗೆ ಕಾಯಕವನ್ನು ಕಲಿಸಿದಂಥ ಲಿಂಗೈಕ್ಯರನ್ನ ನೆನೆಸ್ಕೊಳ್ತಾ ಬಸವ ತತ್ವವನ್ನು ಸಮಬಾಳು ಸಮಪಾಲು ಎಂಬ ತತ್ವದಡಿ ಎಲ್ಲರಿಗೂ ಅದನ್ನು ಪಸರಿಸಿ ಅನೇಕ ಮುಖಂಡರುಗಳು, ಸಮಾಜಮುಖಿಯಾದ ಮುಖಂಡರುಗಳು, ದಾರ್ಶನಿಕರು, ಸ್ವಾಮೀಜಿಗಳು, ರಾಜಕೀಯ ಮುಖಂಡರುಗಳು ಆ ಕಾರ್ಯಕ್ರಮಕ್ಕೆ ಬರ್ತಾರೆ. 17, 18, 19. 17ನೇ ತಾರೀಕು ಆರೋಗ್ಯ ತಪಾಸಣೆ ಇರ್ತದೆ. ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡು ಫ್ರೀಯಾಗಿ ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡಿ 18, 19 ವೇದಿಕೆ ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮಕ್ಕೆ ತಾಲೂಕಿನ ಮುಖಂಡರು, ನಾಡಿನ ವಿವಿಧ ಗಣ್ಯರು ಆಗಮಿಸ್ತಾ ಇದ್ದಾರೆ. ಅವರ ವಿಚಾರಧಾರೆಯನ್ನ ನಮಗೆಲ್ಲರಿಗೂ ಹೇಳೋರಿದ್ದಾರೆ. ಅದು ಒಂದು ಜ್ಞಾನ ಮಂಟಪ ಅಂದ್ರೂ ತಪ್ಪಾಗಲಾರದು. 2 ದಿನ ನಡೀತಕ್ಕಂಥ ಸಮ್ಮೇಳನದಲ್ಲಿ ಅದೊಂದು ಜ್ಞಾನ ಮಂಟಪ. ಈ ಬಾರಿ ನಾವು ಜಗಣ್ಣವರು ಎಲ್ಲರೂ ಅದಕ್ಕೆ ಕೈ ಜೋಡಿಸಿ, ಪ್ರತಿ ಬಾರಿ ಕೈ ಜೋಡಿಸ್ತಾ ಇದ್ವಿ. ಈ ಸಾರಿ ಯಾವುದೇ ಪಕ್ಷ ಮತ್ತೆ ಜಾತಿ ಭೇದ ಏನೂ ಇಲ್ಲದೆ ಎಲ್ಲ ಜನಾಂಗಕ್ಕೂ ಕರೆ ಕೊಡ್ತಾ ಇದ್ದೀವಿ. ಈ ಭಾಗದ ಜನರು ಅತಿ ಹೆಚ್ಚಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ವಿಶೇಷವಾಗಿ ಯಡಿಯೂರಪ್ಪನವರು ಹೇಳಿದ್ದಾರೆ, ಅವ್ರದ್ದು ಕೂಡ ಹೆಸರನ್ನ ಕೊನೆ ಗಳಿಗೆಯಲ್ಲಿ ಗುರುಗಳು ಹಾಕ್ಸಿದ್ದಾರೆ. 19ನೇ ತಾರೀಕು 11 ಗಂಟೆಗೆ ಯಡಿಯೂರಪ್ಪನವರು ಕೂಡ, ನಾಡಿನ ಮುತ್ಸದ್ದಿ ರಾಜಕಾರಣಿ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಬರೋರಿದ್ದಾರೆ 19ನೇ ತಾರೀಕು. ಹಾಗಾಗಿ ಇದರಲ್ಲಿ ಯಾವುದೇ ಭಿನ್ನ ಭೇದ ಇಲ್ಲದೆ ಪ್ರತಿಯೊಬ್ಬರು ಎಲ್ಲ ಶರಣ ಶರಣೆಯರು ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಳ್ತೇವೆ.
ಹಿರಿಯ ಗುರುಗಳಾದಂಥ ಲಿಂಗೈಕ್ಯ ಸಂಗಮನಾಥ ಸ್ವಾಮಿಗಳು ಮತ್ತು ಚನ್ನಬಸವ ಮಹಾಸ್ವಾಮಿಗಳ ವರ್ಷದ ಸ್ಮರಣೋತ್ಸವ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು, ಜಂಟಿ ಪತ್ರಿಕಾಗೋಷ್ಠಿಯನ್ನು ಮಾಡೋ ಮಲ್ಲಿಕಾರ್ಜುನ ಮತ್ತು ನಾವು ಮಾಡ್ತಾ ಇದ್ದೀವಿ. ಏನು 17, 18, 19ರಂದು ಕಾರ್ಯಕ್ರಮ ಪಾಂಡೋಮಟ್ಟಿ ವಿರಕ್ತ ಮಠದಲ್ಲಿ ನಡೆಯುತ್ತೆ. 17ನೇ ತಾರೀಕು ಬೆಳಿಗ್ಗೆ 10 ಗಂಟೆಯಿಂದ ಹಿಡಿದು ಸಪ್ತಗಿರಿ ಹಾಸ್ಪಿಟ್ಲು ಬೆಂಗಳೂರು ಅವರು ಒಂದು ಉಚಿತ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ಇದನ್ನು ನಮ್ಮ ತಾಲೂಕಿನ ಜನಗಳು ಸದುಪಯೋಗ ಪಡ್ಕೋಬೇಕು. ಯಾಕೆಂದರೆ ಉಚಿತವಾಗಿ ಒಳ್ಳೆಯ ಉತ್ತಮವಾದಂಥ ಡಾಕ್ಟ್ರು ಬರ್ತಾ ಇದ್ದಾರೆ. ಅವತ್ತು ವರ್ಷ ವರ್ಷ ಇರುತ್ತೆ ಈ ಕಾರ್ಯಕ್ರಮ. ವರ್ಷ ವರ್ಷವೂ ಸುಮಾರು 500-600 ಜನ ಬಂದು ತಪಾಸಣೆ ಮಾಡ್ಕೊಂಡು ಹೋಗ್ತಾರೆ. ಇನ್ನೂ ಹೆಚ್ಚಿಗೆ ಜಾಸ್ತಿ ಬಂದು ಸ್ವಲ್ಪ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಇದ್ದರೆ ಅದನ್ನು ಸಣ್ಣ ಪುಟ್ಟವಿದ್ದರೆ ಅಲ್ಲೇ ಮಾಡಿಸಿ ಆ ಥರ ಮಾಡ್ಕೊಡೋ ಕೆಲಸ ಎಲ್ಲ ಆಗ್ತದೆ. ಆ ರೀತಿ ಎಲ್ಲರೂ ಇದನ್ನು ಸದುಪಯೋಗ ಮಾಡ್ಕೋಬೇಕು ಅಂತ ಹೇಳ್ತಾ, ಹಾಗೆ 17, 18, 17, 18, 19, 18, 19ನೇ ತಾರೀಕು ಬೆಳಿಗ್ಗೆಯಿಂದ ಗೋಷ್ಠಿ ಕಾರ್ಯಕ್ರಮ ಇರುತ್ತೆ. ಗೋಷ್ಠಿ ಆದಮೇಲೆ ಸಾಯಂಕಾಲ ಒಂದು ವೇದಿಕೆ ಕಾರ್ಯಕ್ರಮ, ಬೃಹತ್ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮಕ್ಕೆ ಅನೇಕ ಮಠಾಧೀಶರು ಬರ್ತಿದ್ದಾರೆ ಮತ್ತು ರಾಜಕಾರಣಿಗಳು ಬರ್ತಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಏನಂದರೆ, ಶರಣ ಏನು ಭಕ್ತರಿದಾರೋ ಭಕ್ತರು ತುಂಬ ಉತ್ತಮ ರೀತಿಯಲ್ಲಿ ಕುಳಿತು ಸಮಾಧಾನವಾಗಿ ಕೇಳುವಂಥ ಒಂದು ವಿಶೇಷವಾದ ಕಾರ್ಯಕ್ರಮ ಅಂದರೆ ಪಾಂಡೋಮಟ್ಟಿ ವಿರಕ್ತ ಮಠ
ಕಾರ್ಯಕ್ರಮ.
ಅಷ್ಟು ಶಾಂತಚಿತ್ತವಾಗಿ ಕೇಳ್ತಾ ಇರ್ತಾರೆ. ಏನಂದ್ರೆ ಪಾಂಡೋಮಟ್ಟಿ ವಿರಕ್ತ ಮಠ ಒಂದು ಬಸವ ತತ್ವದ ಒಂದು ಭಂಡಾರ ಆಗೋಗ್ಬಿಟ್ಟಿದೆ. ಆದ್ರಿಂದ ಅದು ಕೆಲಸ ಉದ್ದೇಶನೇ ಬಸವ ತತ್ವವನ್ನು ಪ್ರಚಾರ ಮಾಡಬೇಕು, ಬಸವ ತತ್ವವನ್ನು ನಾವು ಅನುಭವಿಸ್ಬೇಕು ಮತ್ತು ಅನುಕರಿಸ್ಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಹಂಗಾಗಿ 17, 18, 19 ತಾರೀಕು, 19 ತಾರೀಕು ಬೆಳಿಗ್ಗೆ 11 ಗಂಟೆಗೆ ಅವತ್ತು ಅಷ್ಟೇ ಅನೇಕ ಗುರುಗಳು ಬರ್ತಿದ್ದಾರೆ. ಗುರುಗಳು ಬಂದು ಮತ್ತೆ ರಾಜಕಾರಣಿಗಳು ಬರ್ತಿದ್ದಾರೆ. ಇವೆಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಮ್ಮ ತಾಲೂಕಿನ ಜನ ಅತಿ ಉತ್ಸುಕರಾಗಿದ್ದಾರೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಬಂದು ಭಾಗವಹಿಸಬೇಕು. ಇದೊಂದು ಏನು ಇನ್ನು ಒಂದು ಕಾರ್ಯಕ್ರಮ ಇದೆ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಜೊತೆಗೆ ನಮ್ಮ ಒಂದು ದಾಸೋಹವನ್ನು ಸ್ವೀಕರಿಸಬೇಕು. ಅಲ್ಲಿ ದಾಸೋಹ ಕಾರ್ಯಕ್ರಮ ಇರುತ್ತೆ, ದಾಸೋಹಿಸಬೇಕು. ಒಂದೇ ದಾಸೋಹ ಸಿಗಲ್ಲ ಅಲ್ಲಿ, ಜ್ಞಾನ ದಾಸೋಹ ಸಿಗುತ್ತೆ ಮತ್ತೆ ಅನ್ನದಾಸೋಹನೂ ಸಿಗುತ್ತೆ. ಎರಡು ದಾಸೋಹ ಸಿಗಿಂದ ಎರಡನ್ನೂ ಸ್ವೀಕರಿಸಬೇಕು ಅಂತ ಹೇಳ್ತಿ ನಾನು ಮಾತು ಮುಗಿಸ್ತೀನಿ.